ಮಾನವನ ಜೀವನಕ್ಕೆ ಯಾವ ಪಾಠ ಹೇಳಿಕೊಡುತ್ತದೆ?
ಗುಲಾಬಿ ಹೂವು ನೋಡ್ಲಿಕ್ಕೆ ಸುಂದರವಾಗಿದ್ರು ಸಹ ಅದು ಮುಳ್ಳುಗಳಿಂದ ಕೂಡಿದೆ. ಅದೇ ರೀತಿ ಸಂಸಾರ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿ ಕಾಣ್ತದೆ, ಆದರೆ ಅದು ಸುಖ ದುಃಖಗಳಿಂದ ಮೇಲು ಮೇಲು ಏಳುಗಳಿಂದ ಕೂಡ್ಕೊಂಡಿದೆ ಅಂತ ಗುಲಾಬಿ ಹೂವು ಹೇಳ್ತಾ ಇದೆ.
ನಿಜ ನಿಮ್ಮ ಮಾತು. ನೀವು ನನ್ನ ಬಾಳಿನ ಜ್ಯೋತಿ, ನೀವು ನನ್ನ ಬಾಳಿಗೆ ಬೆಳಕನ್ನು ನೀಡಿದ ನಂದಾದೀಪ. ಈ ನಿಮ್ಮ ಬೆಳಕಿನಲ್ಲಿ ಕೊನೆಯವರೆಗೂ ನನ್ನ ಕಣ್ಣು ಮುಚ್ಚೇ ಹೋಗಲಿ.
ಜ್ಯೋತಿ ಕಮಲ, ನೀನೇ ನನ್ನ ಬಾಳನ್ನು ಬೆಳಗುವ ಜ್ಯೋತಿ, ನೀನೇ ನನ್ನ ಹೃದಯಕ್ಕೆ ಸ್ಫೂರ್ತಿ. ಇತಿಹಾಸದ ಪುಟದಲ್ಲಿ ಬರೆದಿರಲಿ ನನ್ನ ನಿನ್ನ ಆದರ್ಶ ಪ್ರೇಮದ ಕೀರ್ತಿ. ಈ ಆದರ್ಶ ಪ್ರೇಮಿಗಳನ್ನ ಪ್ರೇಮ ಬಂಧನದಿಂದ ದೂರ ಮಾಡುವ ಶಕ್ತಿ ಯಾವುದಿದೆ ಕಮಲ?
ಇದ್ದಾರೆ ರವಿ.
ಯಾವುದದು ಕಮಲ?
ಸಮಾಜ.
ಸಮಾಜ. ಸಮಾಜ ನಮ್ಮ ಆದರ್ಶ ಪ್ರೇಮವನ್ನ ಅಳೆದು ತೂಗುವುದೇ ಅಥವಾ ದೋಷಿಗಳೆಂದು ಬೈದಾಡ್ಕೊಂತಿರ್ತದೆ?
ಹೌದು, ಇದೊಂದು ಹೀನವಾದ ಸಮಾಜ, ಸೂಕ್ಷ್ಮವಾದ ಸಮಾಜ. ಅಂದಾಗ ಈ ಸಮಾಜ ನಮ್ಮಂಥವರನ್ನ ನೋಡಿ ಹಳೆದು ಹಳೆಯುತ್ತದೆ, ಬೆಳೆಸಿ ಬೆಳೆಸುತ್ತೆ.
ಕಮಲ, ನೀನ್ ಹೇಳೋದು ಸತ್ಯ ಕಮಲ. ಇವತ್ತಿನ ಸಮಾಜ ಅತ್ಯಂತ ಹೃದಯಹೀನವೇ ಆಗಿದೆ. ಏನ್ ಮಾಡೋದು, ಹೋಗ್ಲಿ ಬಿಡು ಕಮಲ. ನೀನ್ ಈ ತರ ಮೌನವಾಗಿದ್ರೆ ನನ್ನ ಹತ್ರ ನೋಡ್ಲಿಕ್ಕೆ ಆಗೋದಿಲ್ಲ. ಎಲ್ಲಿ ನಿನ್ನ ಮುಗುಳು ನಗೆ ಅರಳಲಿ ನಿನ್ನ ಒಂದು ಅರವಿಂದ ವದನದಲ್ಲಿ.
ಉಸಿರಾಗುವೆ, ಹಸಿರಾಗುವೆ, ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನನ್ನಾಣೆಗೂ ನಿನ್ನಾಣೆಗೂ ಜೊತೆ ಇರುವೆ ಎಂದೆಂದಿಗೂ.
ಉಸಿರಾಗುವೆ, ಉಸಿರಾಗುವೆ, ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನನ್ನಾಣೆಗೂ ನಿನ್ನಾಣೆಗೂ ಜೊತೆ ಇರುವೆ ಎಂದೆಂದಿಗೂ.
ಉಸಿರಾಗುವೆ, ಹಸಿರಾಗುವೆ. ಹಸಿವು ಎಲ್ಲರಿದಿರೆ ಎಲ್ಲ ಹೃದಯ ನಿನ ಪ್ರೀತಿ ಜಪಿಸುತ್ತಿದೆ.
ರಾತ್ರಿ ದಿನವೂ ನಿನ್ನ ನೆನಪೇ ನನ್ನನ್ನು ಕೆಣಕುತ್ತಿದೆ.
ಎಲ್ಲೂ ನೀನೆ, ಅಲ್ಲೂ ನೀನೆ, ಎಲ್ಲೂ ನಿನ್ನವನೇ.
ಈ ದೇಹವು, ಈ ಪ್ರಾಣವು ನಿಂತುದೇ ಉಸಿರಾಟವು.
ಉಸಿರಾಗುವೆ, ಉಸಿರಾಗುವೆ.
ನಮ್ಮ ಅಮರ ಪ್ರೇಮ ನಮಗೆ ಸೋತಿಲ್ಲ ಕನಸಲ್ಲೂ.
ಕವಿತೆಯಾಗಿ ಚರಿತೆಯಾಗಿ ಜೊತೆಗೆ ನಡೆಯೋಣ ಬದುವರೆಗೂ.
ಜಗವೇ ಕೇಳು ತಿಳಿದೆ, ಕೇಳು ಒಲವೇ ನಮ್ಮ ಬಾಳು.
ಮಣ್ಣಾಣೆಗೂ ಮರದಾಣೆಗೂ ಕೈ ಬಿಡೆನು ನಾಯೆಂದಿಗೂ.
ಉಸಿರಾಗುವೆ, ಉಸಿರಾಗುವೆ.
ಆ ಸೂರ್ಯ ಚಂದ್ರ ಇರುವವರೆಗೂ, ಆಕಾಶ ಭೂಮಿ ಇರುವವರೆಗೂ, ನನ್ನಾಣೆಗೂ ನಿನ್ನಾಣೆಗೂ ಜೊತೆ ಇರುವೆ.